ನಾಲ್ಕನೇ ತರಗತಿಯ ಪರಿಸರ ಅಧ್ಯಯನ ಪಾಠ ಹದಿನೇಳು, ಮನೆಯೇ ಮೊದಲ ಪಾಠಶಾಲೆ. ಇದರ ಎಲ್ಲ ಚಟುವಟಿಕೆಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ ನಿನ್ನ ಮನೆಯಲ್ಲಿ ಪ್ರತಿನಿತ್ಯ ಮಾಡುವ ಆಚರಣೆಗಳು ಯಾವ್ಯಾವು ಅಂದರೆ, ಇಲ್ಲಿ ನಿನ್ನ ಮನೆ ಅಂದಾಗ ನಿನ್ನ ಮನೆಯಲ್ಲಿ ಮಾಡುವಂಥವನ್ನು ಮಾಡಬೇಕು. ದೇವರ ಪೂಜೆ, ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿಯುವುದು, ಸಂಜೆ ವೇಳೆ ಬಾಗಿಲಿಗೆ ದೀಪ ಹಚ್ಚುವುದು. ಇಲ್ಲಿ ಮುಸ್ಲಿಮರಾದರೆ ಮಸೀದಿಗೆ ಹೋಗಿ ನಮಾಜ್ ಮಾಡುವುದು. ಈ ರೀತಿ ನಿಮ್ಮ ಧರ್ಮಕ್ಕೆ ಸಂಬಂಧಪಟ್ಟಂತೆ ಬರ್ಕೋಬೇಕು. ಕ್ರಿಶ್ಚಿಯನ್ ಆದರೆ ಚರ್ಚಿಗೆ ಹೋಗಿ ಮೇಣದ ಬತ್ತಿಯನ್ನು ಹಚ್ಚುವುದು ಅಥವಾ ಪ್ರೇಯರ್ ಮಾಡುವುದು, ಹೌದಾ? ಮನೆಯ ಕೆಲಸದಲ್ಲಿ ಯಾರು ಯಾರಿಗೆ ನೆರವಾಗ್ತಾರೆ? ಅಜ್ಜನಿಗೆ ನಾನು ನಿ ಕನ್ನಡಕ ಕೊಡುವೆ, ಅಜ್ಜಿಗೆ ಕನ್ನಡಕ ಕೊಡ್ತೇನೆ. ಅಜ್ಜನಿಗೆ ನಾನು ಕುಡಿಯಲು ನೀರು ಕೊಡುವೆ. ಅಮ್ಮನಿಗೆ ನಾನು ಕಸ ಹೊಡೆಯುತ್ತೇನೆ. ಈ ರೀತಿ ನಿಮ್ಮ ಇಲ್ಲಿ ಹುಡುಗ ಆಗಿರೋದ್ರಿಂದ ನೀವು ನನ್ನ ಅಮ್ಮನಿಗೆ ಪಾತ್ರೆಗಳನ್ನು ತೊಳೆದು ಕೊಡುತ್ತೇನೆ, ಮನೆಯ ಕಸವನ್ನು ಗುಡಿಸುತ್ತೇನೆ. ಈ ರೀತಿಯಾದ ನೀನು ಯಾರು ಯಾರಿಗೆ ಸಹಾಯ ಮಾಡ್ತೀಯಾ ಅದನ್ನು ನೀನೇನು ಮಾಡಬೇಕು, ಇಲ್ಲಿ ಬರಿಬೇಕು. ನೀನು ಸ್ನೇಹಿತರು ಮತ್ತು ಹಿರಿಯರೊಂದಿಗೆ ಹೇಗೆ ವರ್ತಿಸಬೇಕು ಎಂದು ನಿನ್ನ ಕುಟುಂಬದವರು ಹೇಳ್ತಾರೆ. ಕಿರಿಯರು ಮತ್ತು ಹಿರಿಯರಿಗೆ ಗೌರವವನ್ನು ಕೊಡಬೇಕು ಅಂತ ಕುಟುಂಬದವರು ಹೇಳ್ತಾರೆ. ಆಟವಾಡುವಾಗ ಜಗಳ ಮಾಡಬಾರ್ದು ಅಂತ ಹೇಳ್ತಾರೆ. ಹಿರಿಯರು ಹೇಳಿದ ಮಾತುಗಳನ್ನು ಕೇಳಬೇಕು ಅಂತ ಹೇಳ್ತಾರೆ. ಇನ್ನು ಸಾಕಷ್ಟು ಇದ್ದಾವೆ. ಸ್ನೇಹಿತರನ್ನು ಬಾಂಧವ್ಯದಿಂದ ನೋಡಬೇಕು ಅಂತ ಹೇಳ್ತಾರೆ, ಹೌದಾ? ನಿನ್ನ ಕುಟುಂಬದಲ್ಲಿ ಆಚರಿಸುವ ಹಬ್ಬಗಳನ್ನು ಕುರಿತು ಬರೆ. ದೀಪಾವಳಿ, ಶಿವರಾತ್ರಿ, ಗಣೇಶ ಚತುರ್ಥಿ, ಪಂಚಮಿ ಹಬ್ಬಗಳನ್ನ ಆಚರಿಸ್ತೇವೆ, ಯುಗಾದಿ. ಈ ಹಬ್ಬಗಳಲ್ಲಿ ಮನೆಗೆ ಬಣ್ಣ ಹಚ್ಚಿ ಸಿಹಿ ಅಡಿಗೆ ಮಾಡಿ ದೇವರಿಗೆ ಪೂಜೆ ಸಲ್ಲಿಸ್ತೇವೆ, ಹೊಸ ಬಟ್ಟೆಯನ್ನು ಧರಿಸ್ತೇವೆ. ಹಬ್ಬದ ಸಡಗರ ಮನೆ ತುಂಬ ತುಂಬಿರುತ್ತದೆ, ಹೌದಾ? ನೆಕ್ಸ್ಟ್ ಬಂದರೆ ಅದೇ ನಾವು ಮುಸ್ಲಿಂ ಆಗಿದ್ದರೆ ರಂಜಾನ್ ಹಬ್ಬ ಮಾಡ್ತೀವಿ, ಮೊಹರಂ ಹಬ್ಬ ಮಾಡ್ತೀವಿ, ಬಕ್ರೀದ್ ಮಾಡ್ತೀವಿ. ಈ ಹಬ್ಬದ ದಿನಗಳಂದು ಮಸೀದಿಗೆ ಹೋಗಿ ಪ್ರಾರ್ಥನೆ ಸಲ್ಲಿಸ್ತೇವೆ, ಹೊಸ ಬಟ್ಟೆನ ಧರಿಸ್ತೇವೆ. ನೆಕ್ಸ್ಟ್ ಅದೇ ನಾವು ಕ್ರಿಶ್ಚಿಯನ್ ಆಗಿದ್ದರೆ ಗುಡ್ ಫ್ರೈಡೇ ಮಾಡ್ತೀವಿ, ಈಸ್ಟರ್ ಮಾಡ್ತೀವಿ, ಕ್ರಿಸ್ಮಸ್ ಮಾಡ್ತೀವಿ. ಚರ್ಚಿಗೆ ಹೋಗಿ ಮೇಣದ ಬತ್ತಿಯನ್ನು ಹಚ್ಚಿ ಏನು ಮಾಡ್ತೀವಿ ನಾವು, ಪ್ರಾರ್ಥನೆಯನ್ನು ಮಾಡ್ತೇವೆ. ಈ ರೀತಿ ಆಯಾ ಧರ್ಮಕ್ಕೆ ಸಂಬಂಧಪಟ್ಟಂತೆ ನಾವು ಅಲ್ಲಿಗೆ ಉತ್ತರವನ್ನು ಬರ್ಕೋಬೇಕಾಗತ್ತೆ. ಕುಟುಂಬದವರು ಉನ್ನತ ಶಿಕ್ಷಣವನ್ನು ಕೊಡಿಸಿದ್ರಿಂದ ವೈದ್ಯಳಾಗಿ ರೋಗಿಗಳಿಗೆ ಉಪಚರಿಸಿ ಗುಣಮುಖರನ್ನಾಗಿ ಮಾಡಲು ಸಾಧ್ಯವಾಯಿತು.
ಸಮಾಜಕ್ಕೆ ಉಪಯೋಗವಾದ ವೃದ್ಧಾಶ್ರಮ ನಡೆಸಲು ಪ್ರೇರಣೆ ಎಲ್ಲಿಂದ ಬಂತು? ನನ್ನ ಕುಟುಂಬದವರು ಹಿರಿಯರು ಮಾಡಿದ ಸೇವೆಯಿಂದ ನನಗೆ ಬಂತು. ಇದಕ್ಕೆ ಉತ್ತರ ಎಲ್ಲಿದೆ? ಇಲ್ಲೇ ಇದೆ. ಈ ಉತ್ತರವನ್ನು ನಾವು ಇಲ್ಲಿಗೆ ಬರಿಬೇಕಷ್ಟೆ. ನೆಕ್ಸ್ಟ್ ಬಂದರೆ, ಅಮ್ಮನ ಗುಣ ಅನುಸರಿಸಿದ್ರಿಂದ ಖಾಲಿ ಜಾಗದಲ್ಲಿ ಸಸಿಗಳನ್ನು ನೆಟ್ಟು ಪೋಷಿಸಿದೆನು. ಗಿಡಗಳು ಬೆಳೆದು ಶುದ್ಧ ಗಾಳಿ ಮತ್ತು ನೆರಳನ್ನು ನೀಡ್ತವೆ. ಇದರಿಂದ ಸಮಾಜಕ್ಕೆ ಒಳ್ಳೆಯ ಗಾಳಿ ಮತ್ತು ಒಳ್ಳೆಯ ನೆರಳು ಸಿಕ್ಕಂತಾಯಿತು. ಗಾಂಧೀಜಿಯವರ ಕುಟುಂಬದಲ್ಲಿ ಕಲಿತ ಗುಣ ಮತ್ತು ಮೌಲ್ಯಗಳು ಯಾವ್ಯಾವು? ನೀನು ಓದಬೇಕು ಗಾಂಧೀಜಿ ಬಗ್ಗೆ, ಅನಂತರ ಇದನ್ನು ಉತ್ತರವನ್ನು ಬರೀಬೇಕು. ಗಾಂಧೀಜಿಯವರು ಪ್ರಾರ್ಥನೆ ಮಾಡುವುದು, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದು, ಹಿರಿಯರನ್ನು ಗೌರವಿಸಬೇಕು, ಯಾವಾಗಲೂ ಸತ್ಯವನ್ನು ನುಡಿಬೇಕು ಅಂತ ಹೇಳ್ತಿದ್ರು. ಇವು ಸಮಾಜ ಸುಧಾರಣೆ ಮಾಡಲು ಹೇಗೆ ನೆರವಾದವು? ನಮ್ಮನ್ನು ನಾವು ದೇಶ ಸೇವೆಗೆ ತೊಡಗಿಸಿಕೊಳ್ಳಲು, ಅನ್ಯಾಯದ ವಿರುದ್ಧ ಪ್ರತಿಭಟಿಸಲು, ಭಾರತ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬ್ರಿಟಿಷರ ವಿರುದ್ಧ ಅಹಿಂಸಾತ್ಮಕವಾಗಿ ಹೋರಾಡಿ ಸ್ವಾತಂತ್ರ್ಯ ದೊರಕಿಸಿಕೊಟ್ಟರು. ಇದರಿಂದ ಅವರು ಮನೆಯಲ್ಲಿ ಕಲಿತ ಜ್ಞಾನದಿಂದ ಅದು ಸಾಧ್ಯವಾಯಿತು. ಅಂದರೆ ಮನೆಯಲ್ಲಿ ಉತ್ತಮವಾದ ಕಲಿಕಾ ವಾತಾವರಣನ ನಾವು ಸೃಷ್ಟಿಸಬೇಕು ಮಕ್ಕಳಿಗೆ. ನೀನು ದೊಡ್ಡವನಾದ ಮೇಲೆ, ದೊಡ್ಡವಳಾದ ಮೇಲೆ ಏನಾಗ್ತೀಯಾ ಬಯಸುವೆ ಮತ್ತು ಯಾಕೆ ಅಂತಂದರೆ, ನಾನು ಶಿಕ್ಷಕನಾಗಬೇಕೆಂದು ಬಯಸ್ತೇನೆ. ಇಲ್ಲಿ ನಿಮ್ಮ ಬಯಕೆ ಏನಿದೆ ಅದನ್ನು ಬರೀರಿ. ಒಬ್ಬರು ಪೊಲೀಸ್ ಆಗಬೇಕು ಅಂತಾರೆ, ಒಬ್ಬರು ಸೈನಿಕರಾಗಬೇಕು ಅಂತಾರೆ, ಡಾಕ್ಟ್ರ್ ಆಗಬೇಕು ಅಂದರೆ, ಇಂಜಿನಿಯರ್ ಆಗಬೇಕು, ಸಾಕಷ್ಟು ಹುದ್ದೆಗಳಿದ್ದಾವೆ. ವಿಲೇಜ್ ಅಕೌಂಟ್ರ್ ಆಗ್ಬೋದು, ಪಿ ಡಿ ಒ ಆಗ್ಬೋದು, I S I ಅಧಿಕಾರಿ ಆಗ್ಬೋದು, ಡಿ ಸಿ, ಎನಿವನ್, ನೀವು ಯಾವುದು ನಿಮಗೆ ಆಗಬೇಕು ಅಂತ ಇಷ್ಟ ಇರುತ್ತೆ ಅದನ್ನು ಬರೆದು ಅದನ್ನು ಯಾಕೆ ಮಾಡ್ತೀಯ ನೀನು ಅಂದರೆ, ನಾನು ದೇಶಕ್ಕೆ ಅತ್ಯುತ್ತಮ ಪ್ರಜೆಗಳನ್ನು ನಿರ್ಮಾಣ ಮಾಡಬೇಕಂತ ನಿರ್ಧರಿಸ್ತೇನೆ, ಹಾಗಾಗಿ ನಾನು ಟೀಚರ್ ಆಗ್ತೀನಿ ಅಂತ ಹೇಳ್ತಿರುವಂಥದ್ದು. ಶಿಕ್ಷಣದಿಂದ ಉತ್ತಮ ನಾಗರಿಕನಾಗಿ ಸೃಷ್ಟಿಸಬೇಕೆಂದು ನಾನು ಟೀಚರ್ ಆಗ್ತಿದ್ದೇನೆ ಅಂತ ಹೇಳ್ತಿರುವಂಥದ್ದು. ನೆಕ್ಸ್ಟು, ಇದರಿಂದ ಸಮಾಜಕ್ಕಾಗುವ ಉಪಯೋಗವೇನು? ಉತ್ತಮ ನಾಗರಿಕ ಸಮಾಜವನ್ನು ಶಿಕ್ಷಣದಿಂದ ನಿರ್ಮಿಸಬೇಕೆಂದು ನನ್ನ ಬಯಕೆ ಆಗಿದೆ. ಇಲ್ಲಿ ನೀವೇನಾಗಿರ್ತೀರ ಆ ಬಯಕೆಯನ್ನು ಇಲ್ಲಿ ಬರೀಬೇಕು. ಶಿಕ್ಷಣ ಕಲಿತು ಸ್ವಉದ್ಯೋಗ ಹೊಂದಲು ಸಾಧ್ಯವಾಗ್ತದೆ ಸಮಾಜದಲ್ಲಿ ಅಂತಕ್ಕಂಥದ್ದು ಅವರ ಅಭಿಲಾಷೆ. ಇಲ್ಲಿ ಎರಡು ಕತೆಗಳಿದ್ದಾವೆ. ಈ ಕಥೆಯನ್ನು ಓದ್ಕೊಂಡ್ಬಿಟ್ಟು ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಇಲ್ಲಿ ಮೊದಲನೇ ಬಾಲಕ ಏನು ಮಾಡ್ತಾನೆ, ಚಂದ್ರನನ್ನು ಕಂಡ ತಕ್ಷಣ ಕಳ್ಳ ಅವನ್ನ ಹಿಡ್ಕೊಳ್ರಿ ಅಂಥೇಳಿ ಅವನು ಆ ಚಂದ್ರನನ್ನು ಎದುರಿಸ್ತಾನೆ. ನೆಕ್ಸ್ಟ್ ಅದೇ ಚಂದ್ರಣ್ಣ ಇನ್ನೊಬ್ಬರು ಮನೆಗೆ ಹೋದಾಗ ಅವನ ಎರಡನೇ ಬಾಲಕ ಏನು ಮಾಡ್ತಾನೆ, ಅವನ್ನ ಕುಂದ್ರಿಸ್ಬಿಟ್ಟು ನೀರು ಕೊಡಲೆ ಅಂತ ಕೇಳ್ತಾನೆ. ಆಗ ಇವನಿಗೆ ಎರಡನೇ ಬಾಲಕನ ವರ್ತನೆ ಮೊದಲನೇ ಬಾಲಕನ ವರ್ತನೆ ಏನು ಮಾಡ್ತಾನೆ, ಕಳ್ಳ ಇವನು ಹಿಡ್ಕೊಳ್ರಿ ಅಂತಾನೆ. ಆದರೆ ಎರಡನೇ ಬಾಲಕ ಅತಿಥಿ ಸತ್ಕಾರವನ್ನು ಮಾಡ್ತಾನೆ. ಹಾಗಾಗಿ ಈ ಮೊದಲನೇ ಬಾಲಕ ತನ್ನ ಹಿರಿಯರಿಂದ ಅತಿಥಿ ಸತ್ಕಾರವನ್ನು ಕಲ್ತಿರಲ್ಲ, ಎರಡನೇ ಬಾಲಕ ಅತಿಥಿ ಸತ್ಕಾರಗಳನ್ನು ಮಾಡುವಂತಹ ಮೌಲ್ಯಗಳನ್ನು ಕಲ್ತಿದ್ದಾನೆ ಅಂತಕ್ಕಂಥದ್ದು ಇಲ್ಲಿ ಅರ್ಥವಾಗುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಜೈನ ಮತದ ಬಗ್ಗೆ ಇರುವಂಥದ್ದು.
ಬಾಲ್ಯದಲ್ಲಿ ಕಲಿಸಿದಂಥ ಶಿಸ್ತು, ಧೈರ್ಯ, ಅರ್ಪಣಾ ಮನೋಭಾವಗಳ ಮೌಲ್ಯಗಳು ಆ ಮಗುವಿಗೆ ಮುಂದಿನ ಜೀವನದಲ್ಲಿ ದಾರಿ ದೀಪವಾಗ್ತವೆ. ಹಾಗಾಗಿ ನಾವು ಮಕ್ಕಳಲ್ಲಿ ಒಳ್ಳೆ ಆತ್ಮವಿಶ್ವಾಸವನ್ನು ಬೆಳೆಸುವಂತಹ ಮನೆಯಲ್ಲಿ ಕಲಿಕಾ ವಾತಾವರಣಗಳನ್ನಿರುವಂತಹದನ್ನು ಸೃಷ್ಟಿಸಬೇಕು. ನೋಡಿ, ಡಿ ವಿ ಜಿ ಗುಂಡಪ್ಪ ಮತ್ತು ಬಿ ಜಿ ಎಲ್ ಸ್ವಾಮಿಯವರು ಅವರ ತಂದೆ ತಾಯಿಗಳು ಏನಾಗಿದ್ರು ಅಂತಂದರೆ ಸಸ್ಯಶಾಸ್ತ್ರಕ್ಕೆ ಭಾಳ ಕೊಡುಗೆಯನ್ನು ಕೊಟ್ಟಿದ್ದರು. ಅದಾಧಾರದ ಮೇಲೆ ಇವರು ಹಸಿರುವನ್ನು ಅನ್ನೋದನ್ನು ಬರೆದ್ರು ಬಿ ಜಿ ಎಲ್ ಸ್ವಾಮಿಯವರು. ಅಂದರೆ ಇಲ್ಲಿ ನಾವು ಹಿರಿಯರಿಂದ ಕಲಿತಂತಹ ಗುಣಗಳು ಮಕ್ಕಳಿಗೆ ಬರ್ತವೆ ಅನ್ನೋದಕ್ಕೆ ಅದು ಅತ್ಯುನ್ನತ ಸಾಕ್ಷಿ. ಹಾಗಾಗಿ ನಾವು ಉತ್ತಮ ಕಲಿಕಾ ಪರಿಸರವನ್ನು ಮನೆಯಲ್ಲಿ ನಾವು ಮಕ್ಕಳಿಗೆ ನಿರ್ಮಾಣ ಮಾಡಬೇಕು. ಕೆಟ್ಟ ಚಟಗಳು ನಮ್ಮಲ್ಲಿದ್ದರೆ ಮಕ್ಕಳಿಗೆ ಗೊತ್ತಾಗದ ರೀತಿಯಲ್ಲಿ ನಾವು ಅದನ್ನು ಮಾಡಬೇಕು ಅಂತಕ್ಕಂಥದ್ದು. ಪಾಠ ಹದಿನೆಂಟಕ್ಕೆ ಬಂದರೆ ಪ್ರತಿಯೊಬ್ಬರೂ ವಿಶಿಷ್ಟ. ಇದರಲ್ಲಿ ಬಂದರೆ ಪ್ರತಿಭಾ ಕಾರಂಜಿ ಬಗ್ಗೆ ಲತಾ ಮತ್ತು ರಾಜು ನಡುವೆ ಸಂವಾದ ನಡೆಯುತ್ತೆ. ಆ ಸಂವಾದವನ್ನು ಮಹಮ್ಮದ್ ಮತ್ತು ರೀಟಾನು ಕೂಡ ಅದಕ್ಕೆ ಸೇರ್ಕೊತಾರೆ. ಇಲ್ಲಿ ಲತಾ ಮತ್ತು ರಾಜು ಯಾವ ಸ್ಪರ್ಧೆಗೆ ಸೇರಬೇಕಂತ ಬಯಸ್ತಾರೆ ಅಂದರೆ, ಲತಾ ಆಡುವ ಸ್ಪರ್ಧೆಗೆ, ರಾಜು ಚಿತ್ರಕಲಾ ಸ್ಪರ್ಧೆಗೆ ಸೇರಿಸ್ಬೇಕಂದು ಬಯಸ್ತಾರೆ. ಮಹಮ್ಮದ್ ಯಾವ ಸ್ಪರ್ಧೆಗೆ ಸೇರಿದರೆ ಒಳ್ಳೆಯದು ಅಂತ ರೀಟಾ ಹೇಳ್ತಾಳೆ, ಅವನು ನಾಟಕ ಸ್ಪರ್ಧೆಗೆ ಸೇರಿದರೆ ಒಳ್ಳೆಯದು ಅಂತ ಹೇಳ್ತಾಳೆ. ರೀಟಾ ಮಣ್ಣಿನ ಮಾದರಿ ಸ್ಪರ್ಧೆಗೆ ಏಕೆ ಸೇರಬೇಕೆಂದು ಮಹಮ್ಮದನಿಗೆ ಹೇಳಿದಳು ಅಂದರೆ, ರೀಟಳು ಮಣ್ಣಿನಿಂದ ಗೊಂಬೆಗಳನ್ನು ಬಹಳ ಚೆನ್ನಾಗಿ ಮಾಡೋದ್ರಿಂದ ಅದಕ್ಕೆ ಸೇರ್ಕೋಬೇಕು ಅಂತ ಹೇಳ್ತಾಳೆ. ಈಗ ನಿನ್ನ ಶಾಲೆಯಲ್ಲಿ ಪ್ರತಿಭಾ ಕಾರಂಜಿ ನಡೆದರೆ ನೀನು ನೀನು ಅಂದರೆ ನೀನು ಬುಕ್ ಯಾರ್ದು ಬರ್ಕಂತೀರ ಆ ಬುಕ್ಕಲ್ಲಿರುವಂತಹ ವಿದ್ಯಾರ್ಥಿ ನೀನು ಯಾವ ಸ್ಪರ್ಧೆಗೆ ಸೇರ್ತೀಯ ಅನ್ನೋದನ್ನು ನೀನಿಲ್ಲಿ ಬರೀಬೇಕು. ಇಲ್ಲಿ ರಸಪ್ರಶ್ನೆ ಸ್ಪರ್ಧೆಗೆ ಸೇರಿರುವಂಥದ್ದು. ನೀವು ಇಲ್ಲಿ ಯಾವ ಪ್ರಸ್ ಯಾವ ಒಂದು ಪ್ರತಿಭಾ ಕಾರಂಜಿ ಸ್ಪರ್ಧೆ ಇದ್ದಾವೆ, ಕಂಠಪಾಠ ಇದೆ, ಧಾರ್ಮಿಕ ಪಠಣ ಇದೆ, ಇವೆಲ್ಲವೂ ಕೂಡ, ಆಮೇಲೆ ಅಭಿನಯ ಗೀತೆ ಇದೆ, ಆಶುಭಾಷಣ ಸ್ಪರ್ಧೆ ಇದೆ. ನೀನು ಯಾವುದಕ್ಕೆ ಸೇರ್ತೀಯ ಅದನ್ನು ಇಲ್ಲಿ ಬರೆದು ಅದಕ್ಕೆ ಸಂಬಂಧಪಟ್ಟಂತೆ ಎರಡು ಲೈನನ್ನು ನೀನು ಬರೀಬೇಕು. ನಿನ್ನಲ್ಲಿ ಏನಾದರೂ ವಿಶೇಷ ಗುಣ ಇದ್ದರೆ ಅವುಗಳನ್ನು ಮಾಡಬೇಕು. ಭಾಷಣ ಮಾಡ್ತೇನೆ, ಚಿತ್ರ ಬಿಡಿಸ್ತೇನೆ, ಮಿಮಿಕ್ರಿಯೆ ಮಾಡ್ತೇನೆ, ಕತೆ ಪುಸ್ತಕ ಓದ್ತೇನೆ, ಇವನ್ನೆಲ್ಲವನ್ನು ಕೂಡ ನೀನು ಏನು ಮಾಡ್ತೀಯ ಅವುಗಳನ್ನು ಅಲ್ಲಿ ಒಳ್ಳೆಯವನ್ನು ಬೆಳಿಬೇಕು. ಈಗ ನಿನ್ನ ಗೆಳೆಯರನ್ನು ನಾಲ್ಕನೇ ತರಗತಿಯಲ್ಲಿ ಓದ್ತಿರುವಂತಹ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಜನ ಗೆಳೆಯರನ್ನು ನೀನು ಅವ್ರ ಗುಣಗಳನ್ನು ಬರೀಬೇಕು. ಇಲ್ಲಿ ರಾಮು ಚೆನ್ನಾಗಿ ಅಭಿನಯಿಸ್ತಾನೆ, ಬಸವರಾಜ ಚೆನ್ನಾಗಿ ಫುಟ್ಬಾಲ್ ಆಡ್ತಾನೆ, ನಿಖಿಲು ಚೆನ್ನಾಗಿ ಇಂಗ್ಲೀಷ್ ಓದ್ತಾನೆ, ಸೃಷ್ಟಿ ಚೆನ್ನಾಗಿ ಭಾಷಣ ಮಾಡ್ತಾಳೆ, ಆದರ್ಶ ಚಿತ್ರ ಬಿಡಿಸ್ತಾನೆ. ಹಂಗೆ ನಿನ್ನ ಗೆಳೆಯರಲ್ಲಿರುವಂತಹ ವಿಶೇಷ ಗುಣಗಳನ್ನು ನೀನು ಅವ್ರ ಹೆಸರನ್ನು ಬರೆದು, ನಿನ್ನ ತರಗತಿಯ ಗೆಳೆಯರನ್ನ ಹೆಸರನ್ನು ಬರೆದು ನೀನಿಲ್ಲಿ ಅವ್ರಿಗೇನು ಬರ್ತಿತ್ತೆ ವಿಶೇಷ ಗುಣ ಅದನ್ನು ಬರೀಬೇಕು. ನೆಕ್ಸ್ಟ್ ಬಂದರೆ ನಿನ್ನ ಕುಟುಂಬದ ಸದಸ್ಯರ ಹೆಸರನ್ನು ಬರೀಬೇಕಿಲ್ಲಿ. ನಿಮ್ಮ ತಂದೆ ಹೆಸರು ಬರೀಬೇಕು, ಅವರು ಏನು ಮೆಚ್ಚುವ ಗುಣ ಯಾವುದೈತಿ ನಿಮ್ಮ ಅಪ್ಪಾಜಿ ಹತ್ರ, ತಂದೆ ಹತ್ರ, ಕೆಲಸವನ್ನು ನಿಷ್ಠೆಯಿಂದ ಮಾಡ್ತಾರೆ. ಗಂಗಮ್ಮ ನಿಮ್ಮ ತಾಯಿ ಹೆಸರನ್ನ ಬರೀಬೇಕು, ಅವಳ ಗುಣವನ್ನು ಬರೀಬೇಕು.
ನಿನ್ನ ತಂಗಿ ಅಥವಾ ಅಕ್ಕ ಇದ್ದರೆ ಅವರ ಹೆಸರು ಬರೀಬೇಕು. ನಿಮ್ಮ ಅಜ್ಜ, ನಿಮ್ಮ ಅಜ್ಜಿ ಹೆಸರು, ಅವರಲ್ಲಿರುವಂತಹ ಗುಣಗಳು, ಇವುಗಳನ್ನು ನೀನೇನು ಮಾಡ್ಬೇಕಲ್ಲಿ ಬರೀಬೇಕು. ನೋಡಿ, ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ನಿಮಗೆ ಹೇಳಿರುವಂತಹ ಮಾಹಿತಿ, ಆಮೇಲೆ ಕುವೆಂಪುರವ್ರ ಬಗ್ಗೆ ಹೇಳಿರುವಂಥದ್ದು, ಆಮೇಲೆ ಕಿತ್ತೂರಾಣಿ ಚೆನ್ನಮ್ಮ, ಗಂಗೂಬಾಯಿ ಹಾನಗಲ್ಲು, ಇವರೆಲ್ಲರೂ ಕೂಡ ಅತ್ಯುತ್ತಮ ಮೇರು ಸಾಧನೆ ಮಾಡಿರುವಂತಹ ವ್ಯಕ್ತಿಗಳು. ಹಾಗೆಯೇ ನಿನ್ನ ಊರಿನಲ್ಲಿ ನೆನಪಿಟ್ಕೋಬೇಕು, ನಿನ್ನ ಊರಿನಲ್ಲಿ ವಿಶಿಷ್ಟ ಗುಣ ಮತ್ತು ಕೌಶಲ್ಯದಿಂದ ಹೆಸರು ಮಾಡಿರುವಂಥ ವ್ಯಕ್ತಿಗಳಿರ್ತಾರೆ. ಅವರನ್ನು ನಿಮ್ಮ ತಂದೆ ಹತ್ರ ಅಥವಾ ನಿಮ್ಮ ತಾಯಿ ಹತ್ರ ಕೇಳಬೇಕು, ನಮ್ಮೂರಲ್ಲಿ ಯಾರಮ್ಮ ಪ್ರಸಿದ್ಧ ವ್ಯಕ್ತಿಗಳು ಅಂತ. ನೋಡಿಲ್ಲಿ ನಮ್ಮೂರಲ್ಲಿ ನಾಗರಾಜಣ್ಣ ಇದೆ, ಅವರ ಮೌನ ಮತ್ತು ದುಡಿಮೆಗೆ ನಿಷ್ಠೆ ಹೆಸರಾಗಿದ್ದಾರೆ. ಕರಿಬಸಪ್ಪನವರು ಸಹಾಯ ಗುಣ ಇದೆ. ಪರಶಪ್ಪನವ್ರ ಹತ್ರ ಊರಿಗೆ ಶುದ್ಧ ನೀರು ಕುಡಿಯೋವನ್ನು ಒದಗಿಸ್ತಾರೆ. ಹನುಮಂತಪ್ಪ ಪರೋಪಕಾರಿ ಗುಣ. ಚೈತ್ರ ನಮ್ಮ ಮನೆಗೆ ಮನೆ ಪಾಠವನ್ನು ಚೈತ್ರ ಮನೆ ಪಾಠವನ್ನು ಮಾಡ್ತಾರೆ, ಅದರಿಂದ ಅವರು ಪ್ರಸಿದ್ಧಿಯಾಗಿದ್ದಾರೆ. ಮಂಜುನಾಥ್ ಪೊಲೀಸ್ ಆಗಿದ್ದಾರೆ. ಈ ರೀತಿ ನಮ್ಮ ಊರಿನಲ್ಲಿರುವಂತಹ ಪ್ರಸಿದ್ಧ ವ್ಯಕ್ತಿಗಳ ಹೆಸರನ್ನು ಬರೆದು ಅವರ ವಿಶೇಷ ಗುಣಗಳನ್ನು ಇಲ್ಲಿ ಬರೀಬೇಕು. ಇಲ್ಲಿ ಕವಿಗಳ ಬಗ್ಗೆ ಒಂದು ಪುಸ್ತಕವನ್ನು ಗ್ರಂಥಾಲಯದಿಂದ ತೆಗೆದುಕೊಂಡು ಓದಿ ಅದರಲ್ಲಿ ನಾಲ್ಕು ಸಾಲುಗಳನ್ನು ನೀನು ಬರೀಬೇಕು. ನಾನಿಲ್ಲಿ ಗ್ರಂಥಾಲಯದಲ್ಲಿ ರಾಷ್ಟ್ರಕವಿ ಕುವೆಂಪುರವರ ಪುಸ್ತಕವನ್ನು ತೆಗೆದುಕೊಂಡು ಓದಿದೆ. ಅದರಲ್ಲಿ ಅವರು ಕುಪ್ಪಳ್ಳಿ ಮನೆಗೆ ಭೇಟಿ ನೀಡಿದ್ದೆ. ಅಲ್ಲಿನ ಪುಸ್ತಕ ನನ್ನ ಗೋಪಾಲವನ್ನು ಓದಿದೆ. ಅದು ಅವರು ಬಾಲ್ಯದಲ್ಲಿ ಬೆಳೆದಂಥ ಪರಿಸರ, ಮೈಸೂರಿನಲ್ಲಿ ಕಲಿತಂಥ ಇಂಗ್ಲೀಷ್ ಸಾಹಿತ್ಯ, ಅವೆಲ್ಲವೂ ಕೂಡ ಕನ್ನಡದಲ್ಲಿ ಅವ್ರನ್ನ ಬರೆಯಲು ಪ್ರೋತ್ಸಾಹವನ್ನು ಮಾಡುತ್ತೆ. ಈ ರೀತಿ ಅವರ ಬಾಲ್ಯದ ನೆನಪುಗಳನ್ನು ಇಲ್ಲಿ ಬರೆಯುವಂಥದ್ದು. ಇಲ್ಲಿ ಥಾಮಸ್ ಆಲ್ವಾ ಎಡಿಸನ್ನು, ಇವರು ಪದಗಳನ್ನೇ ಉಚ್ಚಾರಣೆ ಮಾಡೋಕ್ಕೆ ತುಂಬ ಕಷ್ಟಪಡ್ತಿದ್ರು. ಜ್ವರ ಮತ್ತು ಕಿವಿ ಸೋಂಕಿನಿಂದ ನರಳ್ತಾ ಇದ್ದರು ಮತ್ತು ಕಿವುಡ್ರಾಗಿದ್ದರು. ಇವರಿಗೆ ಸರಿಯಾಗಿ ಶಿಕ್ಷಣವನ್ನು ಪಡೀಲಿಕ್ಕೆ ಆಗದಂಗಿದ್ರು ಕೂಡ ಅವರು ಅಷ್ಟೊಂದು ಅಸಮರ್ಥತೆ ಇದ್ದರೂ ಕೂಡ ಅವರು ಇವತ್ತು ನಾವೇನು ಬೆಳಗ್ತಾ ಅಂತ ಇದ್ದೀವಿ ಅಂತಹ ಒಂದು ಬಲ್ಪನ್ನು ಕಂಡುಹಿಡಿತಾರೆ. ಇವರು ಇವತ್ತು ನಮ್ಮ ಜೀವನಾಡಿಯಲ್ಲಿ ಪ್ರತಿದಿನ ಕತ್ಲಾದಾಗ ಬೆಳಕು ಬಂದ ತಕ್ಷಣ ಆ ಬಲ್ಬ್ ಆನ್ ಆದ ತಕ್ಷಣ ನಾವು ಅವರನ್ನು ನೆನೆಸ್ಕೊಳ್ಳೇಬೇಕು. ಆ ಎಡಿಸನ್ರವರು ಬಾಲ್ಯ ಜೀವನ ಹೇಗಿತ್ತು ಅಂದರೆ ದೈಹಿಕ ನ್ಯೂನತೆಗಳಿದ್ದವು, ಸಾಧನೆಗೆ ಅಡ್ಡಿಪಡಿಸಲಾರವು ಎಂದು ಸಾಧಿಸುವಂತಹ ಛಲ ನಮ್ಮಲ್ಲಿ ಇರಬೇಕು ಅನ್ನೋದನ್ನು ಇದು ಎತ್ತಿ ಹೇಳುವಂಥದ್ದು. ಇಲ್ಲಿ ನೋಡ್ರಿ, ಎ ಅನ್ನು ಈ ರೀತಿ ಬರೆದಿರುವಂಥದ್ದು, ಬಿ ಅನ್ನು ಈ ರೀತಿ ಬರೆದಿರುವಂಥದ್ದು, ಸಿ ಅನ್ನು ಈ ರೀತಿ ಬರೆದಿರುವಂಥದ್ದು, ಡಿ ಅನ್ನು ಈ ರೀತಿ ಬರೆದಿರುವಂಥದ್ದು. ನೀವು ಇನ್ನೂ ಕೆಲವು ಅಕ್ಷರಗಳನ್ನು ನಿಮಗೆ ಗೊತ್ತಿದ್ದರೆ ಅವುಗಳನ್ನು ನಿಮ್ಮ ಬೆರಳಿನಲ್ಲಿ ತೋರಿಸ್ಬೋದು. ನೋಡಿರಿ, ಇದು ಕೋಪವನ್ನು ತೋರಿಸುತ್ತೆ, ಇದು ಬೇರೊಂದು ಅಂತ ಹೇಳುತ್ತೆ, ಇದು ನೋಡ್ರಿ ನಾನೊಬ್ಬ ಅಂತ ಹೇಳುತ್ತೆ, ಒಂದು ಬೆಳ್ತಿರೋದು ನಾನೊಬ್ಬನೇ ಅಂತ ಹೇಳ್ತಂತು. ಚಪ್ಪಾಳೆ ತಟ್ತಿರುವಂಥದ್ದು ಎದ್ದೇಳು ಅಂತೇಳಿ, ಅಥವಾ ಚಿಟಿಕೆ ಹೊಡೆಯುವಂಥದ್ದು.
ಇಲ್ಲಿ ಮೂಗಿನ ಮೇಲೆ ಬೆರಳನ್ನು ಇಟ್ಕೊಂಡು ಕೈಯನ್ನು ತೋರಿಸಿರುವುದು ಆಶ್ಚರ್ಯ. ಈ ರೀತಿ ಸನ್ನೆಗಳನ್ನು ನಾವು ಕಲಿಬೇಕಾಗತ್ತೆ. ದೃಷ್ಟಿ ವಿಕಲ್ಪತೆಗೆ ನಾವು ಬ್ರೈಲ್ ಲಿಪಿಯನ್ನು ಅನ್ನು ಕೊಡ್ತೀವಿ. ಮಾತು ಮಾಡ್ ಮಾತು ಕೇಳಿಸ್ಕೊಳಕ್ಕೆ ಆಗಲಿಲ್ಲ ಅಂದರಿಗೆ ನಾವು ವಾಕ್ ಮತ್ತು ಶ್ರವಣ ಇರುವಂಥವರಿಗೆ ಅವರಿಗೆ ಸಾಧನಗಳನ್ನು ಕೊಡುವಂಥದ್ದನ್ನು ಇಲ್ಲಿ ನಾವು ವಿಶೇಷ ಶಿಕ್ಷಣ ಅಗತ್ಯತೆಯಲ್ಲಿ ಎತ್ತಿ ಹೇಳ್ತೀವಿ. ಇದು ಸರ್ ಎಂ ವಿಶ್ವೇಶ್ವರ ಬಗ್ಗೆ ಇರುವಂತಹ ವಾಕ್ಯಗಳು. ಇವರು ಮದರ್ ತೆರೇಸರ ಬಗ್ಗೆ ಇರುವಂಥದ್ದು. ಇವನ್ನೆಲ್ಲ ನೀವು ಓದಬೇಕು. ಕನ್ನಡ ಚಿತ್ರನಟ ಬಾಲಕೃಷ್ಣರವರ ಬಗ್ಗೆ ಇರುವಂಥದ್ದು. ಇವೆಲ್ಲವನ್ನೂ ಕೂಡ ನಾವು ಓದಿ ಚೆನ್ನಾಗಿ ಚಟುವಟಿಕೆಗಳಿಗೆ ಉತ್ತರವನ್ನು ನೀಡ್ತೇವೆ ಅಂತ ಹೇಳ್ತಾ, thank you for watching video.